ಇನ್ನು ಕನ್ನಡದ ಸ್ಟಾರ್ ನಾಯಕಿ ನಟಿಯಾಗಿ ಗುರುತಿಸಿಕೊಂಡು ಹೆಸರು ಮಾಡಿದಂಥ ಅದ್ಭುತವಾದಂಥ ಕಲಾವಿದೆ ಅಂದರೆ ಅದು ನಮ್ಮ ಅಂಜಲಿ ಅವ್ರನ್ನ ಅಂತ ಹೇಳ್ಬೋದು. ಇಂಥ ಅಂಜಲಿ ಅವರು ತುಂಬಾ ಅದ್ಭುತವಾದಂಥ ನಟಿ, ಕಲಾವಿದೆ ಅಂತ ಹೇಳ್ಬೋದು. ಇಂಥ ನಟಿ ಇದೀಗ ವಿಧಿವಶರಾಗಿದ್ದಾರೆ. ಪ್ರಭಾಕರ್ ಜೊತೆ ಕಾಡಿನ ರಾಜ ಎಂಬ ಸಿನಿಮಾದಲ್ಲಿ ಇವರು ನಾಯಕಿಯಾಗಿ ಗುರುತಿಸಿಕೊಂಡಿದ್ರು. ಆಗಿನ ಸಂದರ್ಭದಲ್ಲಿ ತುಂಬಾ ಆಟ ಮತ್ತು ಬೋರ್ಡ್ ಆಗಿ ಇವರು ಕಾಣಿಸ್ಕೊಂಡಿದ್ದಂಥ ನಟಿ ಅಂಜಲಿ ಅವರು ಇದೀಗ ವಿಧಿವಶರಾಗಿದ್ದಾರೆ. ನೋಡೋಕ್ಕೆ ಕೂಡ ತುಂಬಾ ಚೆನ್ನಾಗಿದ್ದಂಥ ನಟಿ. ಆಗಿನ ಒಂದು ಸಂದ ವೈಟ್ ಆ್ಯಂಡ್ ಬ್ಲ್ಯಾಕ್ ಕಾಲದಲ್ಲಿ ತುಂಬ ಬೇಡಿಕೆಯಲ್ಲಿದ್ದಂಥ ನಟಿ ಅಂತಲೇ ಹೇಳ್ಬೋದು. ಇಂಥ ನಟಿಯನ್ನು ಈಗ ಕನ್ನಡ ಚಿತ್ರರಂಗ ಈಗ ದೂರ ಮಾಡ್ಕೊಬಿಟ್ಟಿದೆ ಅಂತ ಸಹ ಹೇಳ್ಬೋದು. ಯಾಕೆ ಅಂತಂದರೆ ಕಳೆದುಕೊಂಡಿದೆ ಇವತ್ತು. ಸುಮಾರು ಕನ್ನಡದಲ್ಲಿ ಇಪ್ಪತ್ತೈದಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿ ಮೂಲತಃ ತಮಿಳು ನಟಿಯಾಗಿದ್ದಂತೆ ಇವರು ತಮಿಳಿನಲ್ಲಿ ಇನ್ನೂರೈವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಸದ್ಯ ಚೆನ್ನೈನ ಖಾಸಗಿ ಆಸ್ಪತ್ರೆಯಲ್ಲಿ ಸತತವಾಗಿ ಹದಿನೈದು ದಿನಗಳಿಂದ ಚಿಕಿತ್ಸೆ ಪಡೆಯುತ್ತಿದ್ದರು. ಹೃದಯಾಘಾತ ಮತ್ತು ಬಹು ಅಂಗಾಂಗ ವೈಫಲ್ಯದಿಂದ ಇಂದು ಮುಂಜಾನೆ ನಾಲ್ಕು ಮೂವತ್ತರ ಸುಮಾರಿನಲ್ಲಿ ಕೊನೆ ಸೆಳೆದಿದ್ದಾರೆ ಚೆನ್ನೈನಲ್ಲಿ ಅಂತ ಹೇಳಲಾಗುತ್ತೆ. ಸದ್ಯ ಅಂಜಲಿ ಅವರು ಆಗಿನ ಸಂದರ್ಭ ಸಿಕ್ಕಾಪಟ್ಟೆ ಆರ್ಟ್ ಮತ್ತು ಬೋಲ್ಡಾಗಿ ಅಭಿನಯಿಸಿ ಮತ್ತು ಸಾಕಷ್ಟು ಸಾಮಾಜಿಕ ಚಿತ್ರಗಳಲ್ಲೂ ಕೂಡ ಗುರುತಿಸ್ಕೊಂಡಿದ್ದಂಥ ಅದ್ಭುತ ನಟಿ ಅಂತ ಹೇಳ್ಬೋದು. ಇನ್ನು ಕಾಡಿನ ರಾಜ್ಯದಲ್ಲೂ ಕೂಡ ಪ್ರಭಾಕರ್ ಅವರ ಜೊತೆ ತುಂಬಾ ಬೋಲ್ಡಾಗಿ ಕಾಣಿಸ್ಕೊಂಡಿದ್ದಂಥ ನಟಿ ಅಂತ ಹೇಳ್ಬೋದು. ಇನ್ನು ಅಂಜಲಿ ಅವರಿಗೆ ಅವ್ರದ್ದೇ ಆದಂಥ ಫ್ಯಾನ್ ಬೇಸ್ ಕೂಡ ಇತ್ತು. ಸದ್ಯ ಪತಿ ಹಾಗೂ ಇಬ್ಬರು ಮಕ್ಕಳು ಮತ್ತು ಮೊಮ್ಮಕ್ಕಳನ್ನು ಬಿಟ್ಟು ಅಗಲಿದ್ದಾರೆ. ಇವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಕೂಡ ಕೋರೋಣ.